ಹಳ್ಳಿ ಮಾಡ್ರನ್. ವಾವ್, ಎಷ್ಟು ಕರಿಯುತ್ತೆ ಮನು ಹಾಲು? ಹಾಕ್ಬಿಟ್ಟು ಈಗ ತುರ್ಕೊಳ್ತಾ ಐತೆ.
ಒಣಮೆಣ್ಸಿನ್ಕಾಯಿ.
ಹ್ಞೂ, ಕಡಲೆ ಬೀಜ ಹಾಕಿಲ್ಲ ನೀನು? ಅಂದರೆ ದಿನಕ್ಕೆ ಒಂದು ತ್ರೀ ಟೈಮ್ಸ್ ಅಂದರೆ ಕುಡಿಯುತ್ತೆ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹಾಗೆ ನಾವು ಹೊಲ್ದ ಹತ್ರ ಬಂದಿದ್ವಿ. ಸತೀಶ್ ಕಲ್ಲು ಹಾಕ್ಬಿಟ್ಟು ನಾನು ಕಾಯಿ ಕೀಳ್ತೀನಿ ಅಂತ ಅಂತಿದ್ರು. ನೋಡೋಣ ಬನ್ನಿ ಎಷ್ಟು ಕಾಯಿ ಬೀಳ್ತವೆ ಅಂತ. ಅಲ್ಲ, ಎಷ್ಟೊಂದು ಬೀಳ್ಸಿದ್ದೀರಲ್ಲ, ಕಲ್ಲು ಹಾಕ್ಬಿಟ್ಟೇನೆ. ಹೌದಾ? ಹತ್ತ ಒಂಬತ್ತು. ಸೂಪರ್. ನೀವು ಕಲ್ಲ ಕಲ್ಲೆಸ್ತು ಕಲ್ಲೆಸ್ತು ಬೀಳ್ಸಿದಾರ ನೋಡಿ. ಸುಸ್ತಾತ? ತಗೋಬರ್ರಿ ಹಂಗೆ. ನೋಡಿ ನನ್ನ ತಂಗಿ ಏನು ಅವತಾರ ಮಾಡ್ತಾ ಇದ್ದಾಳೆ. ಓಹೋ, ಸಪೋರ್ಟ್ ಇಲ್ದಲ್ಲೇ. ಓ ಸೂಪರ್ ದಿವ್ಯಾ,
ಹಳ್ಳಿ ಮಾಡ್ರನ್ ಗರ್ಲ್.
ಹಳ್ಳಿ ಮಾಡ್ರನ್ ಗರ್ಲ್. ನಾನು ಒಂದ್ಸಲ ಹಾಕಿದ್ದೆ, ಅದು ಉಳ್ಕೊಳ್ಳೇ ಇಲ್ಲ. ಇದು ಇದು ನೋಡಿ ರೋಸ್ ಗಿಡ ಎಷ್ಟು ಒಂದ್ಬಿಟ್ಟೈತೆ ನೋಡಿ ಫ್ರೆಂಡ್ಸ್. ಒಂದೇ ಗಿಡದಲ್ಲಿ ಐದು ಹೂವು ಬಿಟ್ಟಿದೆ. ಇದು ಇದು ಯಾವುದು ಚೆನ್ನಾಗೈತೆ ಕಣಮ್ಮ ರೋಸ್ ಗಿಡ. ಅಲ್ಲ, ಐದು ಹೂವು ಇದಾವಲ್ಲ ನೋಡು, ಎಷ್ಟು ಚೆನ್ನಾಗಿದಾವ ಅವು. ಅಲ್ಲೇ ನಮ್ಮಮ್ಮ ಗೊಬ್ಬರ ಬೇರೆ ತಗೊಂಬಂದ.
ಲಾಸ್ಟ್ ಟೈಮ್ ಪಾವಗಡ ಹೋಗೋದಾಗ ಹಾಗೆ ಒಂದೆರಡು ರೋಸ್ ಗಿಡ ತೊಗೊಂಡು ಬಂದಿದ್ವಿ. ಸೊ ಅದಕ್ಕೆ ಅಮ್ಮ ಹಾಕು ಅಂತ ಹೇಳ್ತಾ ಇದ್ದೆ, ಮತ್ತು ಹಾಗೆ ಇಟ್ಟರೆ ಅದು ಒಣಗೋಗುತ್ತೆ ಅಂತ. ಎಷ್ಟೊಂದು ಆದಷ್ಟು ಹಾಕ್ತಾ ಇದ್ದೀವಿ, ಬಟ್ ಒಂದೊಂದು ಉಳ್ಕೊಳ್ಳುತ್ತೆ, ಒಂದೊಂದು ಒಣಗೋಗ್ಬಿಡುತ್ತೆ. ಸೊ ಒಂದೆರಡಂತೂ ಚೆನ್ನಾಗಿ ಬಿಡ್ತಾ ಇದೆ ರೋಸು. ಮಣ್ಣು ಚೆನ್ನಾಗಿದ್ರೆ ಗಿಡಗಳು ಚೆನ್ನಾಗಿ ಬರ್ತವೆ. ಇಲ್ಲಿ ಸ್ವಲ್ಪ ಓಕೆ, ಗೊಬ್ಬರದ ನೆಲ ಆಗಿರೋದ್ರಿಂದ ಆದಷ್ಟು ಗಿಡಗಳು ಉಳ್ಕೊಳ್ತವೆ. ಒಂದೆರಡು ಅಂದರೆ ಹಸು ಕರು ಎಲ್ಲ ಇರೋದ್ರಿಂದ ಅವೆಲ್ಲ ಒಣಗೋಗಿದ್ದಾವೆ. ಇಲ್ಲಿ ನೋಡಿ ಇನ್ನೊಂದು ಮಿನಿ ಗಾರ್ಡನ್ನು, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ.
ಇಲ್ಲಿ ನಿಂಬೆ ಗಿಡ ಇದೆ, ಎಷ್ಟೊಂದು ನಿಂಬೆಕಾಯಿ ಬೀಳ್ತಿದೆ ಅಂತ ಹೇಳ್ತು. ಅದಕ್ಕೆ ಆರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಏ ವಾ, ಇಲ್ಲಡ ಇದು ನೆನೆ ತಂದಿದ್ದಲ್ಲೇ ರೋಸ್ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟೈತೆ ನೋಡು. ಸತೀಶ ನಿಂಬೆ ಹಣ್ಣು ಕೀಳ್ತಾ ಇದ್ದಾರೆ. ಸಿಕ್ಕಿದ್ವಾ? ಎಷ್ಟೊಂದು ಉದ್ರಿದಾವೆ ಅಂತ ಹೇಳಿದ್ರು. ಹುಡುಕ್ತಾ ಇದ್ದಾಳೆ ದಿವ್ಯ. ಅದಕ್ಕೆ ಎಷ್ಟೆಷ್ಟು ದಪ್ಪ ಇದ್ದಾವೆ ನೋಡು, ತೋರ್ಸುತ್ತೆ ನೋಡಿ. ಎಲ್ಲ ಕೆಳಗಡೆ ಬಿದ್ದಿರೋದು ಎಷ್ಟೊಂದಿದೆ, ಉದುರುತ್ತಾವ ಅನ್ಸುತ್ತೆ ಅಂತ ಸತೀಶ್ ಈಗ ಕಡ್ಕೆ ಇಟ್ಬಿಟ್ಟು ಕೀಳ್ತಾ ಇದ್ದಾರೆ. ಓ, ನನ್ನ ಮೇಲೆ ಬಿಡ್ತು. ಹ್ಞೂ,
ಬಂತು, ಇಲ್ಲಾನ ಇದ್ರೆ ಹುಡುಕೊಡೋಣ ಅಂತ. ಪೀಚ್ ಹೇಳಮ್ಮ ಅವೆಲ್ಲ. ಇನ್ನು ನನ್ನ ತಮ್ಮ ಇವಾಗ ಹಾಲು ಕರಿಯೋಕೆ ಹೋಗ್ತಾ ಇದ್ದಾನೆ ನೋಡಿ, ಬೂಸ ಹಿಂಡಿ ಇಟ್ಕೊಂಡು. ಕೊರ ನೋಡು ಎಷ್ಟು ದೊಡ್ಡದಾಗೈತೆ. ಇನ್ನೊಂದಿತ್ತಲ್ಲ. ಹ್ಞೂ ವಾವ್. ಎಲ್ಲರೂ ಮನೆ ಮುಂದೆ ಸಗಣಿ ಬಾರ್ಸ ಆರ್ಸ ಹಾಕಿದ್ದಾರೆ ನೋಡಿ. ಸೊ ನಮ್ಮದು ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ನೋಡಿ ಇಲ್ಲೆಲ್ಲ ಹಸು ಎಮ್ಮೆ ಎಲ್ಲ ಇದ್ದಾವೆ. ಈಗ ನನ್ನ ತಮ್ಮ ಹಾಲು ಕರಿತಾನೆ. ಇಲ್ಲೊಂದು ಕರು ಇದೆ, ಬನ್ನಿ ತೋರಿಸ್ತೀನಿ. ಇದು ನೋಡಿ ಎಷ್ಟು ದೊಡ್ಡದಾಗೈತೆ. ಚಿಕ್ಕ ಕರು ತಂದಿದ್ದು ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಿರುತ್ತೆ ನೋಡಿ ಎಷ್ಟು ಚೆನ್ನಾಗೈತೆ.
ನೋಡಿ ನನ್ನ ತಮ್ಮ ಈಗ ಎಷ್ಟು ಬೇಗ ಬೇಗ ಹಾಲು ಕರೆದು ಬಿಡ್ತಾನೆ. ಅವನಿಗೆ ಡೈಲಿ ಕರಿಯೋದ್ರಿಂದ ಸ್ವಲ್ಪ ಪ್ರಾಕ್ಟೀಸ್ ಚೆನ್ನಾಗಾಗಿದೆ. ತುಂಬ ಚೆನ್ನಾಗಿ ಜೋರು ಜೋರಾಗಿ ಕರೀತಾನೆ. ಹೇಳ್ತಾ ಇದ್ದ ಒಂದು ಐದು ನಿಮಿಷ ಕರೆದಾಕ್ತೀನಿ ಅಂತ. ಸೊ ಎರಡು ಹಸು ಇರೋದ್ರಿಂದ ಎರಡು ಹಸುದು ಕೂಡ ಒಂದು ಹತ್ತು ನಿಮಿಷಕ್ಕೆಲ್ಲ ಕರೆದು ಬಿಡ್ತೀನಿ ಅಂತ ಹೇಳ್ತಾ ಇದ್ದ.
ಇನ್ನು ಹಾಲು ಇಳಿಸಿಲ್ಲ, ಸ್ವಲ್ಪ ಟೈಟ್ ಐತಂತೆ ಕರಿಯೋದಕ್ಕೆ. ನೋಡಿ ಎಷ್ಟು ಇದ್ದಾನೆ. ಎಲ್ಲ ಸಗಣಿ ಬಳ್ಕೊಬಿಟ್ಟೈತಿದು. ಏನು ಮನು ಇಷ್ಟು ಫಾಸ್ಟಾಗಿ ಕರೀತೀಯ? Daily practice. ನಾನು ಬಂದರೆ ಎಲ್ಲಿ ಹೊಡೆಯುತ್ತೋ ಅಂತ ನನಗೆ ಭಯ ಆಗ್ತಾೈತೆ. ಎಷ್ಟು ಫಾಸ್ಟಾಗಿ ಕರೀತಾ ಇದೀಯಾ? ಒಂದು ಐದು ನಿಮಿಷ ಕರೆದಾಕ್ತೀಯನಲ್ಲೇ? ಪ್ರಾಕ್ಟೀಸು. ಯಾರ್ಯಾರಿಗೆ ಹಳ್ಳಿ ನೆನಪಾಗ್ತಿದೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಮನೆ ಮೇ ಮಾಡಿ ಮೇಲೆ ಮಾವಿನಕಾಯಿ ಸ್ವಲ್ಪ ಬಿಟ್ಟಿದ್ದಾವಂತೆ. ಸೊ ಇನ್ನೂ ಹೊಸ್ದಾಗಿ ಬಿಡ್ತಾ ಇರೋದು, ಅದಕ್ಕೆ ಮಾವಿನಕಾಯಿ ಚಟ್ನಿಗಾಗುತ್ತೆ ಅಂತ ಕಿತ್ಕೊಂಡು ಹೋಗೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ. ನಮ್ಮಮ್ಮ ಇಲ್ಲೆಲ್ಲ ಚಿಕ್ಕದಾಗಿ ಏನೇನೋ ಅದು ಇದು ಸೊಪ್ಪು, ಮೆಣಸಿನ ಪೈರು ಏನೇನೋ ಇಟ್ಬಿಟ್ಟೈತೆ. ಈಗ ಏನೇ ಎತ್ತಬೇಕು ಇನ್ನು ನೋಡಿ. ನಾನು ಇದನ್ನು ನೆಕ್ಸ್ಟ್ ಲಾಗಲ್ಲಿ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ತೋರಿಸ್ತಾ ಇದ್ದೀನಿ. ಇದು ಫುಲ್ಲು ಕಲ್ಲಂಗಡಿ ಗಿಡ ಹಾಕಿರೋದು, ವಾಟರ್ ಮಿಲನ್. ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ. ಬನ್ನಿ ಇವಾಗ ಏಣಿ ಎತ್ಬಿಟ್ಟು ಹೋಗೋಣ. ಎರಡು ಕೋತಿಗಳು ಮೇಲಿದ್ದಾವೆ, ನಾನು ಬರ್ತೀನಿ ತಡೀರಿ.
ಅವನ ಹೆಣ್ಣಲ್ಲ ಮಾವಿನಕಾಯಿ.
ಕಾಯಿ ಹೊಸ್ದಾಗಿ ಅವುಗಳು ಎಷ್ಟೊಂದು ಸಿಕ್ಬಿಟ್ಟಿದ್ದಾವೆ ಹೊಸ.
ಅದು ಬಿಸಿಲಿಗೆ ಆ ಥರ ಆಗಿದಾವೆ.
ಹ್ಞೂ ಆದರೂ ಎಷ್ಟೊಂದು ಸಿಕ್ಕಿದ್ದಾವೆ, ಗಮ್ಮಂತ ಆಯ್ತಪ್ಪ.
ಹ್ಞೂ ನೋಡಿ ಯಾವ ಥರ ಇದೆ ಅಂದರೆ ಫುಲ್ ಏನು ಫುಲ್ ಏನು ಹಿಡ್ದಿಲ್ಲ, ಇದೊಂದು ಸೀಸನ್ನು ಒಂದು ಸೀಸನ್ನು ಗೊತ್ತಿಲ್ಲ.
ಇನ್ನು ಮೊನ್ನೆ ಕಿತ್ತಂಗಿತ್ತು ಮಾವಿನ ಹಣ್ಣು, ಒಂದು ವರ್ಷ ಆಗ್ಬಿಟ್ಟೈತೆ ಅಲ್ಲಿ. ಹ್ಞೂ
ನೋಡಿ
ಇನ್ನು ಇವಾಗ ಸ್ಟಾರ್ಟಿಂಗ್ ಟೈಮ್ ಕಣೆ.
ನಮ್ಮ ಮನೆ ಮೇಲೆ ಇದೆ ಈ ಥರ, ಬೇಕಾದಾಗ ಬರೋದು, ಕಿತ್ಕೊಂಡು ಹೋಗೋದು, ಮಾಡ್ಕೊಂಡು ತಿನ್ನೋದು.
ಇಲ್ಲೊಂದು ದೊಡ್ಡದು ಇದಂಗಿದೆ.
ಇಲ್ಲಿ ನೋಡು, ಒಂದೇ ಕೊನೆಯಲ್ಲಿ ಎಷ್ಟೊಂದಿದಾವೆ ಇಲ್ಲಿ.
ಇಲ್ಲಿ ನೋಡ್ದಿವ್ಯಾ, ಇಲ್ಲಿ ನೋಡಿ ಎಲ್ಲ ಈ ಸಲ ಸ್ವಲ್ಪ ಚೆನ್ನಾಗಿ ಬಿಟ್ಟಿರೋ ಥರ ಐತೆ.
ನೋಡ್ದೆ. ಎಲ್ಲೂ ಇಲ್ಲ, ಈ ಕಡೆ ಮಾತ್ರನೇ ಬಿಟ್ಟಿರೋದು.
ಕೆಳ ಅಲ್ಲ ಇಲ್ಲಿ
ಕೆಳಗಡೆ ಎಲ್ಲೆಲ್ಲಿದೆಯೋ ನಮಗೆ ಸಿಗೋ ಅಂತ ಕಡೆ ಮಾತ್ರನೇ ಬಿಟ್ಟಿರೋದು. ಡೈಲಿ ಕೋತಿ ಎಲ್ಲ ಬರುತ್ತಲ್ಲ.
ಸತೀಶ್ ನೋಡೋದ್ರೊಳಗಡೆನೆ ಹೋಗ್ಬಿಟ್ಟವ್ರೆ. ಏ ಬಾ ಸತಿ, ಅದು ಕೊಂಬೆ ಫುಲ್ಲು ಅಷ್ಟು ಸ್ಮೂತ್ ಇದಾವೆಲ್ಲ. ಬಾ. ನಾನೊಂದ್ಸಲಿ ಸಣ್ಣ ಹುಡುಗಿ ಇದ್ದಾಗ ಈ ಮಾವಿನ ಮರದಿಂದ ಬಿದ್ದಿದ್ದೆ. ಏ ಅಲ್ಲ, ನಾನು ಬಿದ್ದಿರ್ಲಿಲ್ಲ. ಹಾಂ, ಮೇಲಿಂದ ಮಾವಿನಕಾಯಿ ನನ್ನ ಮುಖಕ್ಕೆ ಮೇಲೆ ಬಿದ್ದು ಆ ಮೂಗು ಡಮಾರ್ ಅಂದ್ಬಿಟ್ಟಿತ್ತು, ಬಿಚ್ಕೊಬಿಟ್ಟಿತ್ತು ಮೂಗು. ಬಾ ಸತಿ, ಅಲ್ಲೇನು ಮತ್ಯಾ?
ತಗೊಳ್ಳಿ.
ಓ
ಇದು ಇದೇ ಫಸ್ಟ್ ಈ ತರ ಬಿಟ್ಟಿರೋದು ಈ ಮಾವಿನ ಗಿಡದಲ್ಲಿ.
ಅಲ್ವಾ, ಇವ ಈ ಸಲ ಸ್ಮೆಲ್ಲು ಕೂಡ ಡಿಫ್ರೆಂಟಾಗಿ ಚೆನ್ನಾಗಿದ್ದಾವೆ.
ಹಂಗಲ್ಲ, ಶೇಪೇ ಡಿಫ್ರೆಂಟ್ ಇದು.
ಹ್ಞೂ
ಹಾ, ಇನ್ನು ಎಷ್ಟಿದೆ?
ಎಷ್ಟು ಗಿಡನೇ ದೊಡ್ಡದಾಗ್ಬಿಟ್ಟೈತಲ್ಲ ದಿವ್ಯಾ.
ಒಂದಿದ್ಯಾ? One R two
ಸ್ವಲ್ಪ ಈ ಮುಂಚೆ ಹಿಂದಕ್ಕಿತ್ತು, ಇವಾಗ ಮುಂದಕ್ಕೆ ಎಷ್ಟೊಂದು ಬಂದ ಬಂದ್ಬಿಟ್ಟೈತೆ.
ಅದೇ ತಗೊಂಬರ್ತೀನಿ. ಸಾಕು ಬರ್ರಿ, ಯಾರಿಗೆ ಏನ್ ಮಾಡ್ತೀರಾ?
ಹ್ಞೂ ಇವು ಮಾವಿನಕಾಯಿ ಚಟ್ನಿ, ಉಪ್ಪಿನಕಾಯಿ ಅಷ್ಟಕ್ಕೆ ಬರೋದು, ಇನ್ನೂ ಹೊಸ್ದಲ್ಲ. ಬರೀ ಹೋಗೋಣ. ನಾವು ಚಿಕ್ಕ ಮಕ್ಕಳಿದ್ದಾಗ ಮರ್ಕೋತಿ ಆಟ ಆಡೋದಕ್ಕೆ ಈ ಮಾವಿನ ಮರ ಜಾಸ್ತಿ. ನಾವು ಈ ಇದು ಊಟಿ ಆ್ಯಪಲ್ ಅಂತಾರಲ್ಲ, ಊಟಿ ಆ್ಯಪಲ್ ಗಿಡ ಮರ ಇದು. ಸೊ ಇದರಲ್ಲಿ ಜಾಸ್ತಿ ಒಂದೊಂದು ಕೊಂಬೆ ಒಬ್ಬೊಬ್ಬರದು ಅಂತ ಡಿವೈಡ್ ಮಾಡ್ಕೊತಿದ್ವಿ. ನನ್ನ ಚಿಕ್ಕವರೆಲ್ಲರೂ ಒಂದು ಹತ್ತು ಜನ ಇದ್ವು ಅನ್ಸುತ್ತೆ. ಸೊ ಹತ್ತು ಜನನೂ ಆ ಮರದಲ್ಲಿ ಮರ್ಕೋತಿ ಆಟ ಆಡ್ತಿದ್ವಿ. ಒಂಥರ ನೆನಪು ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಕಲ್ಲಂಗಡಿ ಹಾಕ್ಬಿಟ್ಟಿದೆ. ಈ ಕಡೆ ನೋಡಿ ನನ್ನ ತಂಗಿ ಎಷ್ಟೊಂದು ತಗೊಂಬಂದಿದ್ದಾಳೆ. ನಾವು ಕೀಳ್ತಾ ಇದ್ದಿದ್ದಕ್ಕೆ ಅಲ್ಲಿ ಪಕ್ಕದ ಮನೆಯವರು ನಮಗೂ ಒಂದು ಸ್ವಲ್ಪ ಕೊಡಿ ಅಂದರು, ಬರ್ತಾ ಇದ್ದಾರೆ.
ಹ್ಞೂ ಬಾ, ತಿಂಬಕ್ ಬರಲ್ಲ ಇವು.
ಮೀಡಿಯಮ್ ಸೈಜ್ನ ಎಷ್ಟು ಇದೇ ತಗೊಬಂತ ಹೇಗೆ ಬಾಕ್ಸ್ ಹಾಂ
ಅದಕ್ಕೆ ಇನ್ನೊಂದು ಕಿತ್ಕೊಳ್ಳಿ.
ಕಿತ್ಕೊಳ್ಳೋಣ ಬಾ ಇನ್ನೊಂದು ಸ್ವಲ್ಪ.
ಅಲ್ಲೆಲ್ಲ ಇದಾವರ
ಕೀಳಿ ಕೀಳಿ ಇನ್ನೊಂದೆರಡು. ಹೆಂಗೆ ಇಟ್ಕತ್ತೀಯ ಪಣಿ?
ಕೈಗೆ
ಅದು ಅಲ್ಲಿ ಇಲ್ಲಿ ಮಾತ್ರ ಅಲ್ಲ,
ಅವು ಬಿದ್ದರೆ
ಬೀಳಲ್ಲ ಬರ
ಮಕ್ಕಳಿಂದ ಕೊಟ್ಟು.
ಹುಷಾರು.
ಬಾರ. ಇಲ್ಲಿ ಅಂದ್ರೆ ಇಲ್ಲಿ ಅಂದ್ರೆ ಇನ್ನಾದ್ರೆ ಮಾತ್ರ.
ಇದ್ರೆ ಈ ಸೈಕಲ್ ಒಂದೆರಡು ರೌಂಡ್ ಆಡಿಸ್ತಿದ್ದೆ. ಪೂಜೆ ಮಾಡ್ತಾಯಿದ್ದೆ ಸಂಜೆ ಟೈಮು. ಸೊ ಹಾಗೆ ನಾನು ಕಾಫಿ ಮಾಡ್ತಾ ಇದ್ದೀನಿ. ಮನೇಲಿ ಯಾಕೆ ಇಷ್ಟೊಂದು ಟೈಮ್ ಕಾಫಿ ಮಾಡ್ತೀವಿ ಅಂತಂದರೆ, ನಮ್ಮ ಮನೆಗೆ ಸ್ವಲ್ಪ ಜಾಸ್ತಿ ಕಾಫಿ ಟೀ ಅಂದರೆ ದಿನಕ್ಕೆ ಒಂದು ತ್ರೀ ಟೈಮ್ಸ್ ಆದರೂ ಕುಡಿಯುತ್ತೆ. ನೋಡಿ, ಇದು ಎಮ್ಮೆ ಹಾಲು ಅಪ್ಪ ಈಗ ಕರ್ಕೊಬಂದು ಇಟ್ಟಿದ್ದಾರೆ. ಈಗ ಋತ್ವಿಗೂ ನಮಿಗೂ ಕಾಸು ಇಡಬೇಕು. ಆಗ್ತೈತೆ. ಈ ನಮ್ಮಮ್ಮ ಇವಾಗ ಮಾವಿನಕಾಯಿ ಚಟ್ನಿ ಮಾಡ್ತಾ ಐತೆ. ಹಾಂ ಹ್ಞೂ
ಯಾಕೆ ಖಾರ ಖಾರ
ಏನಿಲ್ಲಮ್ಮ, ನನಗೆ ನಮ್ಮಮ್ಮ ಮಾಡಿದ ಮಾವಿನಕಾಯಿ ಚಟ್ನಿ ಅಂದರೆ ತುಂಬ ಇಷ್ಟ. ಪಾಪು ಎದ್ದ ಅನಿಸುತ್ತೆ. ಓ ಮಲ್ಕೊಂಡಿದ್ದಾಗ ಆಟ ಮಾಡ್ತಾನೆ ಸ್ವಲ್ಪ. ಯಾಕೋ ಬಂಗಾರಿ, ಯಾಕಪ್ಪ? ಇಲ್ಲ ಇಲ್ಲ ಹೇಳು. ಹ್ಞೂ ಕಣ್ಬಿಡು, ಸರಿ ಆಗುತ್ತೆ. ಅಪ್ಪಿ ಬಾಕ್ಲಿಟ್ಕೊಬ, ಸೊಳ್ಳೆ ಹೋಗ್ತದೆ. ಅಮ್ಮ ಇದ್ರಾಗ ಎರಿತಿದ್ಯಾ?
ಅದು ಹಸಸ್ಕಿರ್ತೈತಿ ಮ್ಯಾಗುಡ್ಡೆಲ್ಲ.
ಇದಿಲ್ವಾ? ಅಲ್ಲ, ಅದ್ಯಾವುದೋ ಇನ್ನೊಂದ್ರಾಗ ಎರಿಬೋದಲ್ಲ.
ಯಾರಿಗೆ ಹಸಸ್ಕಿರ್ತೈತಿ, ಮ್ಯಾಗುಡ್ಡೆಲ್ಲ ಹಸಸ್ಕಂತದ.
ಕಡೆದೆಲ್ಲ ತೆಗ್ದಾಕ್ಬಿಟ್ಟು ಈಗ ತುರ್ಕೊಳ್ತಾ ಐತೆ. ಹಚ್ಕೊಂಡ್ರೆ ಮಿಕ್ಸಿ ಚೆನ್ನಾಗಿ ಆಡಲ್ಲ ಅಲ್ಲೇ ನಮ್ಮ, ಹಂಗೆ ಹಂಗೆ ಇರುತ್ತೆ. ಅದಕ್ಕೆ ಈ ಥರ ತುರ್ಕೊಳ್ಳುತ್ತೆ ಅಮ್ಮ.
ಎದ್ದಾಗ ನಾನಿಲ್ಲ, ಯಾಕೆ ಹಚ್ಚಿ ತಂದೆ?
ಕೊಬ್ಬರಿನೂ ಹಾಕ್ತಿದ್ಯಾ?
ಹ್ಞೂ, ಟೇಸ್ಟ್ ಬರ್ತೈತೆ.
ಯಾಕೆ? ಟೇಸ್ಟ್ ಬರುತ್ತೆ. ಮತ್ತು ಅಳ್ಸಲ್ಲ ಏನೋ ಅಂತಾರಲ್ಲ.
ಅಳ್ಸಲ್ಲ.
ಹ್ಞೂ ಹ್ಞೂ ಹಾಕ್ದೆ ಬೆಲ್ಲ ಹಾಕ್ದೆ.
ಬೆಲ್ಲ, ಬೆಳ್ಳುಳ್ಳಿ, ಮಾವಿನಕಾಯಿ, ಕಾಯಿ,
ಹಾಂ ಹಾಂ
ಸಾಸಿವೆ, ಮೆಂತೆ, ಒಣಮೆಣ್ಸಿನ್ಕಾಯಿ, ಚೂರು ಕಡಲೆ ಬೀಜ ಹಾಕ್ಬೇಕು.
ಹ್ಞೂ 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 ಬರೀ ಕಾಯಿ ಹಾಕೋ ಮಾಡ್ತಾರಲ್ವೇ?
ಹ್ಞೂ, ಕಾಯಿ ಹಾಕಿ ಮಾಡಿದರೆ ಹುಳಿ ಮುರಿತೈತಿ, ಮುರಿಯಲ್ಲ.
ಹ್ಞೂ ಹ್ಞೂ
ಕಡಲೆ ಬೀಜ ಹಾಕಿದ್ರೆ ಹುಳಿ ಮುರಿತೈತಿ.
ಹ್ಞೂ ಹ್ಞೂ ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದೆಯಾ? ಘಾಟಾಗ್ದಾಯ್ತಲ್ಲಮ್ಮ.
ಹ್ಞೂ, ಕರ್ಕೊಂಡಪ್ಪ ಮಾಡಕ್ಕೆ ಸೀದಾಗ್ತಾನೆ.
ಎಲ್ಲ ಮಿಕ್ಸಿಗೆ ಹಾಕೊಳ್ತಾ ಇದ್ದಾರೆ.
ಇವತ್ತು ಒಗ್ಗರಣೆ ಕೊಡ್ತೀನಿ, ತಗೊಂಡಾಗ ಹೋಗಿ ಅಂತ ಕೊಟ್ಟಿದ್ದು ಮತ್ತೆ ತಗೊಂಡ ನಾಲ್ಕು.
ಕಡಲೆ ಬೀಜ ಹಾಕಿಲ್ಲ ನೀನು? ಈಗ ಚಟ್ನಿ ಒಗ್ಗರಣೆ ಎಲ್ಲ ಹಾಕಿ ಅಮ್ಮ ರೆಡಿ ಮಾಡಿ ಇಟ್ಟೈತೆ. ಮುದ್ದೆ ಎಷ್ಟೇ ಗೊತ್ತಾಯ್ತು ಅಮ್ಮ. ಅಮ್ಮ ಮುದ್ದೆ ಮಾಡ್ತಾ ಇದ್ದಾರೆ.
ತಟ್ಟೆ ತರ್ಕೊ.
ಹ್ಞೂ ಹ್ಞೂ
ಫ್ರೆಂಡ್ಸ್, ಫೈನಲಿ ಮಾವಿನಕಾಯಿ ಚಟ್ನಿ ಊಟ ಮಾಡೋಕ್ಕೆ ಬಂದ್ವಿ. ಊಟ ಮಾಡಿ ಈಗ ಶೈಲಾಪುರಕ್ಕೆ ಹೊರಟಿದ್ದೀವಿ. ಹೆಂಗೈತೆ ಸತಿ ಮಾವಿನಕಾಯಿ ಚಟ್ನಿ? ಹ್ಞೂ, ಚೆನ್ನಾಯ್ತಾ?
ಇದಿಷ್ಟು ಚಟ್ನಿ ಕೊಡೋದು.